ಬಾಯ್ಕಾಟ್ ರಶ್ಮಿಕಾ ಎಂದ ಕನ್ನಡಿಗರು. ರಶ್ಮಿಕಾ ಮಂದಣ್ಣಗೆ ಹುಟ್ಟಿ ಬೆಳೆದಿರುವ ದಾರಿ ಮರೆತು ಹೋಯ್ತಾ? ಕನ್ನಡ ಚಿತ್ರೋದ್ಯಮವನ್ನೇ ಮರೆತು ಹೋದ ನಟಿ ರಶ್ಮಿಕಾ ಮಂದಣ್ಣ. ಚಾವಾದ ಕಾರ್ಯಕ್ರಮದಲ್ಲಿ ನಾನು ತೆಲುಗಿನವಳು ಎಂದ್ಲ ನಟಿ. ಎಸ್, ರಶ್ಮಿಕಾ ಮಂದಣ್ಣ ಕತೆ ಕೂಡ ಹೀಗೆ ಆದಂತಿದೆ. ಹುಟ್ಟಿದ ನೆಲವು, ಅವಕಾಶ ಕೊಟ್ಟ ಚಿತ್ರರಂಗ ಎರಡನ್ನೂ ಮರೆತ ಚಾವಾ ಮೂವಿಯ ಬೆಡಗಿ ನೆಟ್ಟಿಗರ ಬಾಯಿಗೆ ಚೂಯಿಂಗಮ್ ಆಗಿಬಿಟ್ಟಿದ್ದಾರೆ. ರಶ್ಮಿಕಾ ಮಂದಣ್ಣ ಹಲವರ ಪಾಲಿಗೆ ನ್ಯಾಷನಲ್ ಕ್ರಶ್ ಆದ್ರೆ ಕನ್ನಡಿಗರಿಗೆ ಈಕೆ ಹಾಗಲಕಾಯಿ ಜ್ಯೂಸು ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಕಿರಿಕ್ ಬೆಡಗಿ ಬದಲಾದ ಪರಿ. ಸದ್ಯ ಸಕ್ಸಸ್ ಅಂಬಾರಿಯಲ್ಲಿ ಸವಾರಿ ಮಾಡ್ತಾ ಇರುವ ರಶ್ಮಿಕಾ ಮಂದಣ್ಣಗೆ ಹತ್ತಿದ ಏಣಿ ಕಣ್ಣಿಗೆ ಕಾಣ್ತಾ ಇಲ್ಲ. ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡದ ಸಿನಿಮಾದಲ್ಲಿ ಚಾನ್ಸ್ ಪಡೆದು ಇವತ್ತು ತಾನು ಕನ್ನಡದವಳು ಅನ್ನೋದನ್ನೇ ಮರೆತಿದ್ದಾರೆ. ಪುಷ್ಪನ ಫೀಲಿಂಗ್ಸ್ ಪಾರ್ಟ್ನರ್. ಎಸ್, ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡದ ಸಿನಿಮಾದಲ್ಲಿ ಚಾನ್ಸ್ ಪಡೆದು ಇವತ್ತು ತಾನು ಕನ್ನಡದವಳು ಅನ್ನೋದನ್ನೇ ಮರೆತಿದ್ದಾರೆ ಪುಷ್ಪನ ಫೀಲಿಂಗ್ಸ್ ಪಾರ್ಟ್ನರ್. ನಾನು ಹೈದರಾಬಾದ್ನಿಂದ ಬಂದವಳು ಎಂದ ರಶ್ಮಿಕಾ. ಕನ್ನಡದ ನೆಲದಲ್ಲಿ ಹುಟ್ಟಿ ಕಾವೇರಿ ನೀರು ಕುಡಿದು ಕನ್ನಡ ಚಿತ್ರೋದ್ಯಮದಿಂದಲೇ ಅನ್ನ ಕಂಡುಕೊಂಡ ರಶ್ಮಿಕಾ ಈಗ ಪ್ರಮಾದದ ಪ್ರವಾಹದಲ್ಲಿ ಸಿಲುಕಿದ್ದಾರೆ. ಇದನ್ನ ಉಂಡ ಮನೆಗೆ ದ್ರೋಹ ಅನ್ಬೇಕೋ ಅಹಂಕಾರ ಅನ್ಬೇಕೋ ಗೊತ್ತಿಲ್ಲ. ಯಾಕಂದ್ರೆ ನಾನು ಹೈದರಾಬಾದ್ನವಳು ಎಂದು ಬಹಿರಂಗವಾಗಿ ಬಡಬಡಿಸಿದ್ದಾರೆ. ರಶ್ಮಿಕಾ ಮಂದಣ್ಣ ನಟನೆಯ ಚಾವಾ ಸಿನಿಮಾ ಪ್ರಮೋಷನ್ ವೇಳೆ ತಾವು ಹೈದರಾಬಾದ್ನಿಂದ ಬಂದವಳು ಅಂತ ಹೇಳ್ಕೊಂಡಿದ್ದಾರೆ. ಇದು ಸಹಜವಾಗಿ ಕನ್ನಡಿಗರ ಹಳಸಿದ್ದ ಸಿಟ್ಟಿನ ಚಿತ್ರಾನ್ನವನ್ನ ಮತ್ತೆ ಒಗ್ಗರಣೆಗಿಟ್ಟು ಚಟಪಟ ಎನ್ನುವಂತೆ ಮಾಡಿದೆ. ರಶ್ಮಿಕಾ ಹುಟ್ಟಿದ ಕೊಡಗು ಹೈದರಾಬಾದ್ನಲ್ಲಿ ಎಲ್ಲಿ ಬರುತ್ತಪ್ಪ ಅಂತ ಪ್ರಶ್ನಿಸುವಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸುಮ್ಮನೆ ಒಂದ್ಸಲ ಫ್ಲಾಶ್ ಬ್ಯಾಕ್ ನೋಡಿದ್ರೆ ಬೆಳಗೆದ್ದು ರಶ್ಮಿಕಾ ಮುಖವನ್ನ ಜನರು ನೋಡುವಂತೆ ಮಾಡಿದ್ದೆ ರಕ್ಷಿತ್ ಶೆಟ್ಟಿ ಜೊತೆಗಿನ ಕಿರಿಕ್ ಪಾರ್ಟಿ ಸಿನಿಮಾ. ಇದಾದ ಬಳಿಕ ಪುನೀತ್ ರಾಜ್ಕುಮಾರ್, ಗಣೇಶ್ ರಂತಹ ಸ್ಟಾರ್ ನಟರ ಸಿನಿಮಾದಲ್ಲಿ ಅವಕಾಶ ಕೊಡಲಾಗಿತ್ತು. ಆಮೇಲೆ ಪಕ್ಕದ ರಾಜ್ಯಕ್ಕೆ ಹಾರಿ ಹೋದ ರಶ್ಮಿಕಾ ಮುತ್ತಿನ ಮತ್ತಲ್ಲಿ ನ್ಯಾಷನಲ್ ಕ್ರಶ್ ಅನ್ನೋ ಗತ್ತು ತಲೆಗೇರಿಸಿಕೊಂಡಂತಿದೆ. ಸಾವಿರಾರು ಕೋಟಿ ಕಲೆಕ್ಷನ್ ಹುಟ್ಟಿ ಬೆಳೆದೂರಿನ ಕನೆಕ್ಷನ್ ಕಟ್ಟು ಮಾಡಿದಂತಿದೆ. ರಶ್ಮಿಕಾ ಮಂದಣ್ಣ ಆಡಿದ ಹೈದರಾಬಾದ್ ಮಾತಿಗೆ ಸಾಕಷ್ಟು ಕನ್ನಡಿಗರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಕೆಲವರಂತೂ ಕನ್ನಡದ ನೆಲದ ಮೇಲೆ ನೀವು ಕಾಲು ಇಡಬೇಡಿ ಅಂತ ಕಟು ನುಡಿಗಳಲ್ಲೇ ಕಮೆಂಟ್ ಮಾಡ್ತಿದ್ದಾರೆ. ಹುಟ್ಟಿದ ನೆಲ, ಅವಕಾಶ ಕೊಟ್ಟ ಚಿತ್ರರಂಗ ಎರಡನ್ನೂ ಮರೆತ ಛಾವಾ ಹುಡುಗಿ ನೆಟ್ಟಿಗರ ಬಾಯಿಗೆ ಚ್ಯೂಯಿಂಗಮ್ ಆಗಿರೋದಂತೂ ನಿಜ. ಇದನ್ನೆಲ್ಲ ನೋಡಿ ಕೇಳಿದ ಮೇಲೆ ಯೋಚಿಸಬೇಕಿರೋದು ರಶ್ಮಿಕಾ ಮಂದಣ್ಣ ಅಲ್ಲ, ಕನ್ನಡಿಗರು. ನೋಡಿ ಅವಳ ಕನ್ನಡದ ಅಭಿಮಾನ ಎಷ್ಟರ ಮಟ್ಟಿಗೆ ಇದೆ ಅಂತ.